ಹಿಮಾಲಯದ ಮಹಾತ್ಮರ ಸನ್ನಿಧಿಯಲ್ಲಿ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಪರೋಕ್ಷಾನುಭೂತಿ ಮಾರ್ಗ. ಮಂತ್ರದ ದುರುಪಯೋಗ. ಗುರುಕುಲದಲ್ಲಿ ಕೆಲವು ಹಸ್ತಪ್ರತಿಗಳಿದ್ದವು. ಅವುಗಳ ಬಳಕೆಯನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿತ್ತು. ಗುರುಕುಲದ ಮುಖ್ಯಸ್ಥರ ವಿನಾ ಅವನ್ನು ಓದಲು ಯಾರಿಗೂ ಅವಕಾಶವಿರಲಿಲ್ಲ. ಅವನ್ನು ಪ್ರಯೋಗಶಾಸ್ತ್ರಗಳು ಎಂದು ಕರೆಯುತ್ತಾರೆ. ಉನ್ನತ ಸಾಧನೆಗಳ ವಿವರಗಳನ್ನು ಒಳಗೊಂಡ ಗ್ರಂಥಗಳು ಅವು. ನೀನೇನಾದರೂ ಆ ಹಸ್ತಪ್ರತಿಗಳ ತಂಟೆಗೆ ಹೋದೀಯಾ ಎಂದು ನನ್ನ ಗುರುಗಳು ಹೇಳುತ್ತಿದ್ದುದುಂಟು. ಆದರೆ ಹಠಮಾರಿತನ ಹಾಗೂ ಅವುಗಳಲ್ಲಿ ಏನಿರಬಹುದೆಂದು ತಿಳಿಯುವ ಕೆಟ್ಟ ಕುತೂಹಲ ನನ್ನದು. ನಾನು ಆಗ ಹದಿನೆಂಟು ವರ್ಷ ಪ್ರಾಯದ ನಿರ್ಭೀತ ಹಾಗೂ ಒಂದು ರೀತಿಯ ಬೇಜವಾಬ್ದಾರಿ ವ್ಯಕ್ತಿ. ನಾನು ಸಾಕಷ್ಟು ಪ್ರೌಢನೆ. ಒಂದು ವೇಳೆ ಇವುಗಳನ್ನು ಬಳಸದೆ ಹಾಗೆ ಬಿಡಬೇಕು ಅನ್ನೋ ಹಾಗಿದ್ದರೆ ಯಾವ ಸಂಪತ್ತಿಗೆ ಅವರು ಈ ಹಸ್ತಪ್ರತಿಗಳನ್ನು ಬರೀಬೇಕಾಗಿತ್ತು? ಈ ಹಸ್ತಪ್ರತಿಗಳಲ್ಲಿ ಹೇಳಿರೋ ಸಾಧನೆಗಳ ಬಗ್ಗೆ ನಾನು ಪ್ರಯೋಗಗಳನ್ನು ಮಾಡಿಯೇ ತೀರಬೇಕು. ನನ್ನ ಗುರುಗಳು ತುಂಬ ಸಮರ್ಥರು. ಏನಾದರೂ ಹೆಚ್ಚು ಕಮ್ಮಿಯಾದರೆ ಅವರು ನನ್ನನ್ನು ಕಾಪಾಡುತ್ತಾರೆ. ಈ ಆಲೋಚನೆ ನನ್ನದು. ಗುರುಗಳೇ ಒಂದು ಪ್ರವಾಸದ ಸಂದರ್ಭದಲ್ಲಿ ಇವುಗಳ ಪೈಕಿ ಒಂದು ಹಸ್ತಪ್ರತಿಯನ್ನು ಜೋಪಾನವಾಗಿಟ್ಟುಕೊಂಡು ಬರಲು ಕೊಟ್ಟರು. ಇದನ್ನು ತೆರೆಯಬೇಡಿ ಎಂದು ಎಚ್ಚರಿಸಿದರು. ಅತಿ ಕುತೂಹಲಿಯಾಗಿದ್ದ ನಾನು ಒಂದು ವೇಳೆ ಗುರುಗಳು ಈ ಹಸ್ತಪ್ರತಿಯನ್ನು ನನ್ನಲ್ಲಿಯೇ ಬಿಟ್ಟು ಇಂಥ ಸಂದರ್ಭದಲ್ಲಿ ನಾನೊಬ್ಬನೇ ಇರೋ ಅವಕಾಶವೂ ಸಿಕ್ಕಿಬಿಟ್ಟರೆ ನಾನು ಇದನ್ನು ಓದಿಬಿಡೋದೇ ಎಂದು ನಿರ್ಧರಿಸಿದ್ದೆ. ಒಂದು ಸಂಜೆ ಗಂಗೆಯ ತಡಿಯಲ್ಲಿದ್ದ ಒಂದು ಪುಟ್ಟ ಆಶ್ರಯಧಾಮಕ್ಕೆ ಬಂದೆವು. ಗುರುಗಳು ವಿಶ್ರಾಂತಿಗಾಗಿ ಗುಡಿಸಲೊಳಕ್ಕೆ ಹೋದರು. ಹಸ್ತಪ್ರತಿಯನ್ನು ತೆಗೆದು ಓದೋದಕ್ಕೆ ಇದು ಒಳ್ಳೆ ಅವಕಾಶ ಎಂದು ಆಲೋಚಿಸಿದೆ. ಆ ಗುಡಿಸಲಿಗೆ ಕಿಟಕಿಗಳಿರಲಿಲ್ಲ. ಒಂದೇ ಒಂದು ಬಾಗಿಲು. ಬಾಗಿಲನ್ನು ಹೊರಗಿನಿಂದ ಭದ್ರಪಡಿಸಿದೆ. ಈ ಹಸ್ತಪ್ರತಿಯಲ್ಲಿ ಏನಿದೆ ಅನ್ನೋದನ್ನು ಇಡೀ ರಾತ್ರಿ ಪರಿಶೀಲನೆ ಮಾಡಬಹುದು ಅನ್ನೋ ಆಲೋಚನೆ ನನ್ನದು. ಸ್ಪಷ್ಟವಾಗಿ ಓದಬಹುದಾದ ತಿಂಗಳ ಬೆಳಕಿನ ರಾತ್ರಿ. ಹಸ್ತಪ್ರತಿಯನ್ನು ಬಟ್ಟೆಯಲ್ಲಿ ಸುತ್ತಿ ದಾರದಿಂದ ಕಟ್ಟಲಾಗಿತ್ತು. ನಿಧಾನವಾಗಿ ಬಿಚ್ಚಿ ಓದತೊಡಗಿದೆ. ಕೆಲವು ಸಾಧನೆಗಳು ಹಾಗೂ ಅದರಿಂದ ಉಂಟಾಗುವ ಪರಿಣಾಮಗಳನ್ನು ಅಲ್ಲಿ ವಿವರಿಸಲಾಗಿತ್ತು. ಒಂದು ಗಂಟೆಯಷ್ಟು ಸಮಯದವರೆಗೆ ಓದಿದ ನಾನು ಯಾಕೆ ಪ್ರಯೋಗ ಮಾಡಿ ನೋಡಿಬಿಡಬಾರದು ಅಂದುಕೊಂಡೆ. ಹಾಗಾಗಿ ಹಸ್ತಪ್ರತಿಯನ್ನು ಪಕ್ಕಕ್ಕಿಟ್ಟೆ. ತುಂಬ ನುರಿತ ಯೋಗಿಗಳು ಮಾತ್ರ ಇದನ್ನು ಪ್ರಯೋಗ ಮಾಡತಕ್ಕದ್ದು ಹಾಗೂ ಒಂದು ವೇಳೆ ಪ್ರಯೋಗವನ್ನು ಸಮರ್ಪಕವಾಗಿ ಮಾಡದೇ ಹೋದಲ್ಲಿ ತುಂಬ ಅಪಾಯಕಾರಿ ಎಂದು ಇದರಲ್ಲಿ ಹೇಳಲಾಗಿತ್ತು. ಅಷ್ಟು ಚಿಕ್ಕ ವಯಸ್ಸಿನಲ್ಲಿಯೇ ತುಂಬ ನುರಿತವನೆಂದು ಭಾವಿಸಿದ ನಾನು ಪ್ರಯೋಗವನ್ನು ಪ್ರಾರಂಭಿಸಿದೆ. ಒಂದು ವಿಶೇಷ ಮಂತ್ರವನ್ನು ಒಂದು ವಿಶಿಷ್ಟ ಶೈಲಿಯಲ್ಲಿ ಕೆಲವು ಪೂಜಾ ವಿಧಿಗಳೊಡನೆ ಪುನರಾವರ್ತಿಸುವ ಕ್ರಮವನ್ನು ಅದು ಒಳಗೊಂಡಿತ್ತು. ಆ ಮಂತ್ರವು ವ್ಯಕ್ತಿಯ ಒಳಗೆ ಮತ್ತು ಹೊರಗೆ ಒಂದು ಶಕ್ತಿಯನ್ನು ಉದ್ದೀಪನಗೊಳಿಸುತ್ತದೆ. ಮಂತ್ರವನ್ನು ಒಂದು ಸಾವಿರದ ಒಂದು ಬಾರಿ ಪುನರಾವರ್ತಿಸಬೇಕು ಎಂದು ಗ್ರಂಥ ಹೇಳುತ್ತದೆ. ಒಂಬೈನೂರು ಬಾರಿ ಮಂತ್ರ ಪಠಿಸಿದೆ, ಏನೂ ಆದ ಹಾಗೆ ಕಾಣಲಿಲ್ಲ. ಪರಿಣಾಮ ಸೊನ್ನೆ ಎಂಬ ತೀರ್ಮಾನಕ್ಕೆ ಬಂದೆ. ಆದರೆ ಒಂಬೈನೂರ ನಲವತ್ತನ್ನು ತಲುಪಿದಾಗ ಹತ್ತಿರದ ಬೃಹದಾಕಾರದ ಹೆಣ್ಣೊಬ್ಬಳನ್ನು ಕಂಡೆ. ಆಕೆ ಒಂದಷ್ಟು ಮರದ ಚಕ್ಕೆಗಳನ್ನು ಕೂಡಿ ಹಾಕಿ ಉರಿ ಹೊತ್ತಿಸತೊಡಗಿದಳು. ಆಮೇಲೆ ಒಂದು ದೊಡ್ಡ ಪಾತ್ರೆಯಲ್ಲಿ ನೀರು ತುಂಬಿ ಕುದಿಸುವ ಸಲುವಾಗಿ ಬೆಂಕಿಯ ಮೇಲಿಟ್ಟಳು. ಅಷ್ಟು ಹೊತ್ತಿಗೆ ನಾನು ಒಂಬೈನೂರ ಅರವತ್ಮೂರನೇ ಸಂಖ್ಯೆಯನ್ನು ಎಣಿಸುತ್ತಿದ್ದೆ. ಮಂತ್ರ ಜಪಿಸುತ್ತಾ ಕೊನೆಯದಾಗಿ ನಾನು ಎಣಿಕೆ ಮಾಡಿದ್ದು ಒಂಬೈನೂರ ಎಪ್ಪತ್ತನ್ನು. ಆಮೇಲೆ ಅದೇ ದಿಕ್ಕಿನಿಂದ ಒಬ್ಬ ಬೃಹದಾಕಾರದ ವ್ಯಕ್ತಿ ಬರುತ್ತಿದ್ದುದನ್ನು ನೋಡಿದ್ದರಿಂದಾಗಿ ಜಪ ಜಾರಿ ಹೋಯಿತು. ಮೊದಲಿಗೆ ಮಂತ್ರದ ಪರಿಣಾಮ ಇದೇ ಇರಬೇಕು, ಅವನ ಕಡೆಗೆ ನೋಡುವುದು ಬೇಡ, ಸಾವಿರದ ಒಂದು ಸಂಖ್ಯೆಯ ಜಪವನ್ನು ಪೂರೈಸಿಬಿಡಬೇಕು ಎಂದು ಆಲೋಚಿಸಿದೆ. ಆದರೆ ಅವನು ನನ್ನ ಕಡೆಗೇ ಬರತೊಡಗಿದ. ಇಂಥ ರಾಕ್ಷಸಾಕಾರದ ಮನುಷ್ಯನನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ. ಮಾತ್ರವಲ್ಲ, ಕಲ್ಪಿಸಿಕೊಳ್ಳುವುದೂ ಸಾಧ್ಯವಿರಲಿಲ್ಲ. ಅವನು ಪೂರ್ಣ ಬೆತ್ತಲೆಯಿದ್ದ. ನನ್ನ ಸಲುವಾಗಿ ಏನು ಅಡಿಗೆ ಮಾಡಿದ್ದೀಯಾ? ಅವನು ಆ ಹೆಂಗಸನ್ನು ಕೇಳಿದ. ಏನೂ ಇರಲಿಲ್ಲ. ಏನೂಂದ್ರೆ ತಂದುಕೊಟ್ಟರೆ ಅಡಿಗೆ ಬೇಯಿಸಿ ಸಿದ್ಧ ಮಾಡಿ ಕೊಡ್ತೀನಿ ಎಂದು ಆಕೆ ಹೇಳಿದಳು. ಆತನು ನನ್ನ ಕಡೆ ಬೆರಳು ಮಾಡಿ ತೋರಿಸಿ, ಅಲ್ಲಿ ಕೂತಿದ್ದಾನಲ್ಲ ಅವನನ್ನು ನೋಡು, ಅವನನ್ನು ಚೂರು ಚೂರಾಗಿ ಕತ್ತರಿಸಿ ಯಾಕೆ ಅಡಿಗೆ ಮಾಡಬಾರದು ಎಂದು ಕೇಳಿದ.
ಅವನ ಮಾತುಗಳು ನನ್ನ ಕಿವಿಗೆ ಬಿದ್ದಿದ್ದೇ ತಡ ಹಲ್ಲುಗಳು ಪದ ಹೇಳತೊಡಗಿದವು. ಜಪಸರ ಜಾರಿಬಿತ್ತು. ಮೂರ್ಛೆ ಬಿದ್ದೆ. ಅಪ್ರಜ್ಞಾವಸ್ಥೆಯಲ್ಲಿ ಎಷ್ಟು ಹೊತ್ತು ಬಿದ್ದಿದ್ದೆನೋ ತಿಳಿಯದು. ನನಗೆ ಎಚ್ಚರ ಉಂಟಾದಾಗ ಗುರುಗಳು ನನ್ನ ಮುಂದೆ ನಿಂತಿದ್ದರು. ಕೆನ್ನೆಯನ್ನು ತಟ್ಟಿ, ಏಯ್ ಏಳು ಎಂದರು. ಒಂದು ಕ್ಷಣ ಎಚ್ಚರವಾಗೋದು, ಅಯ್ಯೋ ಆ ರಾಕ್ಷಸ ನನ್ನನ್ನು ಸಿಗಿದು ಹಾಕ್ತಾನೆ ಎಂದು ದಿಗ್ಭ್ರಾಂತನಾಗಿ ಮತ್ತೆ ಪ್ರಜ್ಞೆ ಕಳೆದುಕೊಳ್ಳುವುದು. ಹೀಗೆ ಮೂರು ನಾಲ್ಕು ಸಲ ಆಯಿತು. ಕೊನೆಗೆ ಗುರುಗಳು ಒಂದ್ಸಲ ಜೋರಾಗಿ ಝಾಡಿಸಿ ಒದ್ದು, ಏಳು ಮೇಲೆ, ಯಾಕೆ ಹೀಗೆ ಮಾಡಿದೆ? ಈ ಮಂತ್ರಗಳನ್ನು ಪ್ರಯೋಗ ಮಾಡಬೇಡ ಅಂತ ನಾನು ಹೇಳಲಿಲ್ವಾ ನಿನಗೆ? ನನ್ನನ್ನು ಒಳಗೆ ಬೇರೆ ಕೂಡಿ ಹಾಕಿದ್ದೆ. ಮೂರ್ಖ ಮೂರ್ಖ ಎಂದು ಬೈದರು. ಈ ಅನುಭವದಿಂದ ನನಗೆ ಮಂತ್ರಶಕ್ತಿಯ ಮನವರಿಕೆಯಾಯಿತು. ನನ್ನ ಗುರುಗಳು ನೀಡಿದ ಮಂತ್ರದ ಪ್ರಯೋಗವನ್ನು ಮಾಡತೊಡಗಿದೆ. ಸಣ್ಣ ಪುಟ್ಟ ಸಂಗತಿಗಳ ಸಲುವಾಗಿ ಕೂಡ ನಾನು ಇದರ ಮೇಲೆ ಅವಲಂಬಿತನಾದೆ. ಯುವಕನಾಗಿದ್ದಾಗ ಅನೇಕ ತಿಳಿಗೇಡಿತನದ ಮತ್ತು ಹುಡುಗಾಟಿಕೆಯ ಕಾರ್ಯಗಳನ್ನು ಮಾಡಿದ್ದೇನೆ. ಆದರೆ ಇಂಥ ಎಲ್ಲ ಸಂದರ್ಭಗಳಿಂದಲೂ ಪಾರಾಗಲು ಹಾಗೂ ನನ್ನಲ್ಲಿ ಅರಿವನ್ನು ಮೂಡಿಸಲು ಮಂತ್ರ ಸದಾ ನೆರವಾಗಿದೆ. ಆಧ್ಯಾತ್ಮಿಕ ಕಟ್ಟುನಿಟ್ಟುಗಳಿಗನುಸಾರವಾಗಿ ಮಂತ್ರವನ್ನು ಉಚಿತವಾಗಿ ಬಳಸದೇ ಹೋದ ಪಕ್ಷದಲ್ಲಿ ನನಗೆ ಉಂಟು ಮಾಡಿದ ರೀತಿಯಲ್ಲಿ ಅದು ಭ್ರಾಂತಿಯನ್ನುಂಟು ಮಾಡಬಲ್ಲದು. ಭ್ರಮೆಗಳೇನಿದ್ದರೂ ಅಶುದ್ಧ ಹಾಗೂ ಅಪಕ್ವ ಮನಸ್ಸಿನ ಉತ್ಪನ್ನಗಳು. ಮನಸ್ಸು ಶುದ್ಧವಾಗಿದ್ದಾಗ ಮತ್ತು ಅಂತರ್ಮುಖಿಯಾಗಿದ್ದಾಗ ಮಂತ್ರ ಸಹಕಾರಿಯಾಗುತ್ತದೆ. ಮಂತ್ರದ ಅರ್ಥವನ್ನು ತಿಳಿಯದ ಹೊರತು ಉಚಿತವಾದ ಭಾವ ಮೂಡುವುದಿಲ್ಲ. ತೀವ್ರವಾದ ಭಾವ ಇಲ್ಲದೆ ಹೋದಲ್ಲಿ ಮಂತ್ರ ಹಾಗೂ ಅದರ ಯಾಂತ್ರಿಕ ಪಠಣ ಹೆಚ್ಚು ಪರಿಣಾಮಕಾರಿಯಲ್ಲ. ಬೋಲೋ ಸಬ್ ಸಂತ್ ಕಿ ಜೈ.